ಸ್ವಾತಂತ್ರ್ಯೋತ್ಸವದ ಕುರಿತಂತೆ ದಾಂಡೇಲಿಯ ತಾಲೂಕು ಆಡಳಿತ ಸೌಧದಲ್ಲಿ ಪೂರ್ವಭಾವಿ ಸಭೆ. ಆಗಸ್ಟ್ 15ರಂದು ನಡೆಯಲಿರುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಗಿದೆ. ಇಂದು ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು, ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ನಾಳೆ ಮಂಗಳವಾರ ಬೆಳಿಗ್ಗೆ 10 ಗಂಟೆಯಿಂದ ದಾಂಡೇಲಿ ನಗರಸಭೆಯಿಂದ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಬುಧವಾರ ಬೆಳಿಗ್ಗೆ 10 ಗಂಟೆಗೆ ದಾಂಡೇಲಿ ನಗರಸಭೆಯಿಂದ ಸೋಮಾನಿ ವೃತ್ತದವರೆಗೆ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದು ಆನಂತರ ನಗರಸಭೆ ಮತ್ತು ತಾಲೂಕು ಆಡಳಿತ ಸೌಧದ ಕಾರ್ಯಾಲಯದಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಆಗಸ್ಟ್ 15ರಂದು ಬೆಳಿಗ್ಗೆ 8 ಗಂಟೆಗೆ ದಾಂಡೇಲಿ ನಗರಸಭೆಯಲ್ಲಿ ಧ್ವಜಾರೋಹಣ, 8:30 ಗಂಟೆಗೆ ತಾಲೂಕು ಆಡಳಿತ ಸೌಧದಲ್ಲಿ ಧ್ವಜಾರೋಹಣ, ಆ ನಂತರ ಬೆಳಿಗ್ಗೆ 9:30 ಗಂಟೆಗೆ ಹಳೆ ನಗರಸಭೆಯ ಮೈದಾನದಲ್ಲಿ ಸಾರ್ವಜನಿಕ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಸಾರ್ವಜನಿಕರು, ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು, ಉಪನ್ಯಾಸಕರು, ನಿವೃತ್ತ ಸೈನಿಕರು, ಹೀಗೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಡಬೇಕಾಗಿ ಕರೆ ನೀಡಿದರು. ಪೌರಾಯುಕ್ತರಾದ ಆರ್.ಎಸ್. ಪವಾರ್ ಅವರು ಮಾತನಾಡಿ, ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲು ಈಗಾಗಲೇ ಎಲ್ಲ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದರು. ಸಭೆಯಲ್ಲಿ ಸಿಪಿಐ ಭೀಮಣ್ಣ ಎಂ ಸೂರಿ, ಪಿಎಸ್ಐ ಐಆರ್ ಗಡ್ಡೇಕರ್, ನಗರಸಭೆಯ ಸದಸ್ಯರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿಎನ್ ವಾಸ್ರೆ, ಸಾರಿಗೆ ನಿರೀಕ್ಷಕರು, ಶಿಕ್ಷಣ ಇಲಾಖೆಯ ಸಿಆರ್ಪಿ, ಕೃಷಿ ಇಲಾಖೆಯ ಅಧಿಕಾರಿ, ಹೀಗೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.
ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಅಂಗವಾಗಿ ನಾಳೆ ಬೈಕ್ ರ್ಯಾಲಿಯನ್ನು ಮಾಡಲಿಕ್ಕೆ ಸರ್ಕಾರದ ಆದೇಶದಂತೆ ಹಮ್ಮಿಕೊಳ್ಳಲು ಮಾನ್ಯ ಜಿಲ್ಲಾಧಿಕಾರಿ ತಿಳಿಸಿರ್ತಾರೆ. ಅದೇ ರೀತಿಯಾಗಿ ನಾಡಿದ್ದು 14ನೇ ತಾರೀಕಿಗೆ ವಾಗ್ನಾಥ್ ಜಾಥಾನ ಮಾಡಲಿಕ್ಕೆ ಹೇಳಿದ್ದಾರೆ. ಅದೇ ರೀತಿಯಾಗಿ 15ನೇ ತಾರೀಕಿಗೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 5:30ರವರೆಗೆ ಪ್ರತಿ ಮನೆಯಲ್ಲಿ ತಿರಂಗವನ್ನು ಹಾರಿಸಲು ಆದೇಶ ಮಾಡಿದ್ದಾರೆ. ಆದರೆ ಈ ಸಲ ನಾವು ಹರ್ ಘರ್ ತಿರಂಗಕ್ಕೆ ನಾವು ನಗರಸಭೆಯಿಂದ ಅಥವಾ ನಾವು ತಾಲೂಕು ಆಫೀಸಿಂದ ಧ್ವಜಗಳನ್ನು ಹಂಚಿಕೆ ಮಾಡಲ್ಲ. ಆದರೆ ಇದ್ದದ್ದು ಧ್ವಜಗಳನ್ನೇ ಹಾರಿಸಿ ಕೇಳಿದ್ದಾರೆ. ಅದೇ ತರ ನಿಮ್ಮ ನಿಮ್ಮ ಮನೆಗಳಲ್ಲಿ ಇದ್ದಂತಹ ಧ್ವಜಗಳನ್ನು ಹಾರಿಸಲು ಈ ಮೂಲಕ ಕೇಳಿಕೊಳ್ತಾ, ನಾಳೆ ಬೆಳಿಗ್ಗೆ 10 ಗಂಟೆಗೆ ನಾವು ನಗರಸಭೆ ಕಚೇರಿಯಿಂದ ಲಿಂಕ್ ರೋಡ್ ಮೂಲಕ ಪಟೇಲ್ ಸರ್ಕಲ್, ಪಟೇಲ್ ಸರ್ಕಲ್ ಇಂದ ವಾಪಸ್ ಸಿಎಂಸಿಗೆ ಒಂದು 10 ಗಂಟೆಯಿಂದ 11 ಗಂಟೆವರೆಗೆ ಎಲ್ಲ ಇಲಾಖಾ ಅಧಿಕಾರಿಗಳು, ಆಮೇಲೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ನಗರಸಭಾ ಸದಸ್ಯರು ಸಹಿತ ಹಾಜರಾಗಬೇಕಾಗಿ ನಾನು ಬೈಕ್ನಲ್ಲಿ ಹಾಜರಾಗಲು ಕೇಳಿಕೊಳ್ತೇನೆ. ಆಮೇಲೆ ನಾಡಿದ್ದು ಸೇಮ್ ಅದೇ ರೂಟಲ್ಲಿ ನಾವು ನಗರಸಭೆಯಿಂದ ಸೋಮಾನಿ ಸರ್ಕಲ್ ಇಂದ, ಸೋಮಾನಿ ಸರ್ಕಲ್ ಇಂದ ವಾಪಸ್ ನಗರಸಭೆಗೆ ವಾಕಥಾನ್ ಅಂದ್ರೆ ಕಾಲ್ನಡಿಗೆಯಲ್ಲಿ ಈ ಜಾಥಾವನ್ನು ಆಚರಿಸೋಣ ಅಂತ ಈ ಮೂಲಕ ಹೇಳುತ್ತಾ, ಅದೇ ರೀತಿಯಾಗಿ 15 ತಾರೀಕಿನಂದು ಧ್ವಜಾರೋಹಣ ಆಯುಕ್ತರ ಕಚೇರಿಯಲ್ಲಿ, ನಗರಸಭಾ ಆಯುಕ್ತರ ಕಚೇರಿಯಲ್ಲಿ 8 ಗಂಟೆಗೆ, ನಮ್ಮ ತಹಶೀಲ್ದಾರ್ ಕಚೇರಿಯಲ್ಲಿ 8:30ಕ್ಕೆ ಹಾಗೂ ನಗರಸಭಾ ಮೈದಾನದಲ್ಲಿ ಬೆಳಗ್ಗೆ 9:30ಕ್ಕೆ ಹಮ್ಮಿಕೊಳ್ಳಲು ನಾವು ಚರ್ಚೆ ಮಾಡಿದ್ದೇವೆ. ಅದರ ನಂತರ ಧ್ವಜಾರೋಹಣ ಕಾರ್ಯಕ್ರಮ ಆದ ನಂತರ ಶಾಲಾ ಮಕ್ಕಳಿಂದ ಒಂದು ನೃತ್ಯ ಪ್ರದರ್ಶನ ಅಥವಾ ಇದನ್ನು ಒಂದು ಮೂರು ಶಾಲೆಯಿಂದ ಅಥವಾ ಒಂದು ಶಾಲೆಯಿಂದ ಡಿಸ್ಕಸ್ ಮಾಡಿ ನಮ್ಮ ಎಲ್ಲ ಅಭಿಪ್ರಾಯ ತಗೊಂಡು ನಾವು ಹಮ್ಮಿಕೊಳ್ಳೋಣ ಅಂತ ಈ ಮೂಲಕ ಕೇಳ್ಕೊಳ್ತೇನೆ. ಮಾನ್ಯ ಆಯುಕ್ತರಿಗೂ ಸಹಿತ ತಮ್ಮ ಎರಡು ಸಲಹೆಗಳನ್ನು ನೀಡಲು ಕೋರುತ್ತೇನೆ.
ನಗರಸಭೆಯವರೆಗೆ ಮರಳಿ ಬಂದು ಬೈಕ್ ರ್ಯಾಲಿಯನ್ನು ಮುಕ್ತಾಯಗೊಳಿಸುವುದು ಒಂದನೇ ಕಾರ್ಯಕ್ರಮ. 14ನೇ ತಾರೀಕಿನ ದಿವಸ ಕಾಲ್ನಡಿಗೆ ನಗರಸಭೆಯಿಂದ ಬೆಳಿಗ್ಗೆ 10 ಗಂಟೆ ನಗರಸಭೆಯಿಂದ ಸೋಮಾನಿ ಸರ್ಕಲ್ವರೆಗೂ ಬಂದು, ಮರಳಿ ಸೋಮಾನಿ ಸರ್ಕಲಿಂದ ನಗರಸಭೆಯವರೆಗೆ ಕಾಲ್ನಡಿಗೆ ಮೂಲಕ ಬಂದು ಅವತ್ತಿನ ವಾಕಥಾನ್ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುವುದು. ಬೆಳಿಗ್ಗೆ 10 ಗಂಟೆ ಎರಡು ಕಾರ್ಯಕ್ರಮ. ನಂತರ ಒಂದು ರಂಗೋಲಿ ಸ್ಪರ್ಧೆಯನ್ನು ಕೂಡ ಆಯೋಜಿಸಲಾಗಿದೆ. ಆ ರಂಗೋಲಿ ಸ್ಪರ್ಧೆ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಇರುತ್ತೆ, ನಮ್ಮ ಕಚೇರಿ ಆವರಣದಲ್ಲಿಯೂ ಇರುತ್ತೆ. ಎಲ್ಲ ಶಾಲಾ ಕಾಲೇಜುಗಳಲ್ಲಿಯೂ ಮತ್ತು ವಿವಿಧ ಇಲಾಖೆಗಳ ಅವರ ಕಚೇರಿಗಳಲ್ಲಿಯೂ ಕೂಡ ರಂಗೋಲಿ ಸ್ಪರ್ಧೆಯನ್ನು ಕೂಡ ಏರ್ಪಾಡನ್ನು ಮಾಡಲಾಗಿದೆ. 15ನೇ ತಾರೀಕಿನ ದಿವಸ ಬೆಳಿಗ್ಗೆ 8 ಗಂಟೆಗೆ ಪ್ರತಿ ವರ್ಷದಂತೆ ನಗರಸಭೆ ಕಚೇರಿ ಆವರಣದಲ್ಲಿ ಧ್ವಜಾರೋಹಣ, 8:30 ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಧ್ವಜಾರೋಹಣ, 9:30 ಸಾರ್ವಜನಿಕ ಧ್ವಜಾರೋಹಣ ಮುನ್ಸಿಪಲ್ ಹಳೆ ಮೈದಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಮ್ಮಿಕೊಳ್ಳಲಾಗಿದೆ. ಕಾರಣ ಎಲ್ಲರೂ ಕೂಡ ಈ ಎಲ್ಲ ಕಾರ್ಯಕ್ರಮಕ್ಕೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಜೊತೆಗೆ ತಮ್ಮ ತಮ್ಮ ವಾರ್ಡಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರತಿಯೊಬ್ಬರು ಗೌರವಾನ್ವಿತ ಭಾರತದ ನಾಗರಿಕರಾದ ನಾವು ನೀವುಗಳೆಲ್ಲರೂ ಸೇರಿ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 5:30ರವರೆಗೆ ದೇಶದ ಪ್ರತೀಕವಾದಂಥ, ಹೆಮ್ಮೆಯ ಪ್ರತೀಕವಾದಂಥ ತಿರಂಗವನ್ನು ಆರಿಸಬೇಕು, ಅದರ ಗೌರವವನ್ನು ಸೂಚಿಸಬೇಕು ಅಂತ ತಮ್ಮೆಲ್ಲರಿಗೂ ಕೇಳ್ತಾ ಮತ್ತು ತಮ್ಮ ಸಹಪಾಠಿಗಳಿಗೆ, ತಮ್ಮ ಬಂಧುಗಳಿಗೆ, ತಮ್ಮ ಅಕ್ಕಪಕ್ಕ ಮನೆಯವರಿಗೂ ಕೂಡ ತಾವು ಒಂದು ತಿಳುವಳಿಕೆಯನ್ನು ನೀಡಿ ಧ್ವಜಾರೋಹಣವನ್ನು ಅವತ್ತಿನ ದಿವಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಬೇಕು ಅಂತ ತಮ್ಮೆಲ್ಲರೂ ವಿನಂತಿಸುತ್ತಾ, ಸದಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮತ್ತೊಮ್ಮೆ ಕೇಳ್ತಾ.